ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಎಗ್ ಗ್ರೇವಿ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಗ್ ಗ್ರೇವಿ ಹೇಗೆ ಮಾಡೋದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಪ್ಲೀಸ್ ಈ ಚಾನಲ್ ಇಷ್ಟವಾದಲ್ಲಿ ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬನ್ನು ಮಾಡೋದು ಮಾತ್ರ ಮರಿಬೇಡಿ. ಟಮಾಟೆ ಹಣ್ಣು ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಹುಳಿ ಟಮಾಟೆ ಹಣ್ಣು ಮತ್ತು ಸಿಹಿ ಟಮಾಟೆ ಹಣ್ಣು ಎರಡನ್ನೂ ಇಟ್ಕೊಳ್ಳಿ. ಮತ್ತು ಇದು ಮಸಾಲ, ಧನಿಯಾ powder, chicken masala, turmeric powder and red chilli powder. Next ಜಜ್ಜಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ, ಕರಿಬೇವು, ಕಸೂರಿ ಮೆಂತೆ, ಸಾಸಿವೆ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋದಕ್ಕೆ. ಮತ್ತು ನನಗೆ ಐದು ಮೊಟ್ಟೆ ಬೇಕಾಗಿತ್ತು, ನಾನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿಯಲ್ಲಿ ನೀವು ಮೊಟ್ಟೆನ ತೆಗೆದುಕೊಳ್ಳಿ. ಗ್ಯಾಸ್ ಹಚ್ಕೊಳ್ಳೋಣ ಬನ್ನಿ. ಪ್ಯಾನ್ ಇಡಿ. ನೀರೆಲ್ಲ ಇರುತ್ತಲ್ಲ, ಇದು ಸ್ವಲ್ಪ ಎಲ್ಲ ಡ್ರೈ ಆಗೋ ತನಕ ಪ್ಯಾನ್ನ ಬಿಸಿ ಮಾಡಿ. ಮತ್ತು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿ. ಎಷ್ಟು ಎಣ್ಣೆ ಹಾಕ್ತೀರಾ ಅಷ್ಟು ಟೇಸ್ಟ್ ಬರುತ್ತೆ ಎಗ್ ಗ್ರೇವಿ. ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ. ಯಾವುದೇ ಇಂಗ್ರೀಡಿಯೆಂಟ್ಸನ್ನ ಜಾಸ್ತಿ ನೀವು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ಟೇಸ್ಟೆಲ್ಲ ಹೊರಟೋಗುತ್ತೆ. ಯಾವುದೇ ಇಂಗ್ರೀಡಿಯೆಂಟ್ನ ಜಾಸ್ತಿ ನೀವು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ. ಬೆಳ್ಳುಳ್ಳಿ ಹಾಕಿ, ಮತ್ತು ಅದನ್ನು ಜಾಸ್ತಿ ಫ್ರೈ ಮಾಡಬೇಡಿ. ಮತ್ತು ಕರಿಬೇವು ಆ್ಯಂಡ್ then chilli ಹಾಕಿ ಸ್ವಲ್ಪ ಫ್ರೈ ಮಾಡಿ. ಯಾವ ಚಿಲ್ಲಿ ಹಾಕಿ ಆಯಿತಾ. ಮತ್ತು ಕಸೂರಿ ಮೇಥಿ ಹಾಕಿ, ಮತ್ತು ಈರುಳ್ಳಿ ಹಾಕಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಈರುಳ್ಳಿ ಸಿಹಿಯಾದ ಒಂದು ಅಂಶನ ಇರೋದ್ರಿಂದ ಅದು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ನಮಗೆ ಎಗ್ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ ಆವಾಗ ನಮಗೆ ಎಗ್ ಗ್ರೇವಿ, ಓಕೆನಾ? ಇದನ್ನು ಕೂಡ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಮಾಡಿ. ಮತ್ತು ಮಸಾಲೆನ ಹಾಕಿ, ಇಟ್ಕೊಂಡಿದ್ವಲ್ಲ ನಾವು ಆ ಮಸಾಲೆನ ಹಾಕಿ. ಮಸಾಲೆನ ಒಂದೇ ಒಂದು ನಿಮಿಷ ಅಷ್ಟೇ ಅದನ್ನು ಫ್ರೈ ಮಾಡಬೇಡಿ, ಅದು ಕಹಿ ಕಹಿ ಬಂದುಬಿಡುತ್ತೆ. ಹಾಕಿದ ತಕ್ಷಣ ಸ್ವಲ್ಪ ಫ್ರೈ ಮಾಡಿಬಿಟ್ಟು ತಕ್ಷಣವೇ ಅದಕ್ಕೆ ಟೊಮ್ಯಾಟೊ ಹಣ್ಣನ್ನು ಸೇರಿಸ್ಕೊಳ್ಳಿ. ಟೊಮಾಟೆ ಹಣ್ಣನ್ನು ಹಾಕ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಇವಾಗ ಮಿಕ್ಸ್ ಮಾಡ್ತಾ ಹೋಗೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದು ನೀರು ಹಾಕೋಕೆ ಹೋಗಬೇಡಿ ಜಾಸ್ತಿ, ಅದರಲ್ಲೇ ನೀರಿನ ಅಂಶ ಬಿಡ್ತಾ ಹೋಗುತ್ತೆ. ನೀರು ಹಾಕಿದ್ರೆ ಟೇಸ್ಟ್ ಹೊರಟೋಗುತ್ತೆ. ನಿಮಗೆ ತುಂಬಾ ಡ್ರೈ ಅನಿಸಿದ್ರೆ, ಅದು ಸೀದು ಹೋಗ್ತಾ ಇದೆ ಅನ್ನೋ ಸಿಚುಯೇಷನ್ ಏನಾದರೂ ಕಂಡಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಲ್ಲಾಂದರೆ ಟೊಮಾಟೆ ಹಣ್ಣಲ್ಲೇ ಬೇಯ್ತಾ ಬೇಯ್ತಾ ಅದರಲ್ಲೇ ನೀರಿನ ಅಂಶನ ಬಿಡ್ತಾ ಇರುತ್ತೆ. ಅದೇನೆ ಬೇಯ್ಲಿಕ್ಕೆ ಬಿಡೋಣ ಸ್ವಲ್ಪ ಹೊತ್ತು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ಇದರಲ್ಲಿ ಖಾರ ಬೇಕಂದರೆ ಖಾರನೂ ಆ್ಯಡ್ ಮಾಡ್ಕೊಳ್ಳಿ, ಉಪ್ಪು ಬೇಕಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಏನೇನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ಆಯಿತಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಇವಾಗ ಹಾಕಬೇಕು, ಫ್ರೈ ಹಾಕಬಾರ್ದು. ಅದು ಫ್ರೈಗೆ ಹಾಕಿದ್ರೆ ಅದು ಸೀದು ಹೋಗುತ್ತೆ. ಅದು ಯಾವಾಗಲೂ ಹಸಿ ಹಸಿಯಾಗೇ ಇರಬೇಕು ಕೊತ್ತಂಬರಿ ಸೊಪ್ಪು. ಇವಾಗ ಹಾಕಬೇಕು ಕೊತ್ತಂಬರಿ ಸೊಪ್ಪನ್ನು. ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ನೋಡಿ, ಅಲ್ಲಿ ಅಲ್ಲೇ ನೀರಿನ ಅಂಶ ಬಿಡ್ತಾ ಇದೆ. ನಾವು ನಾನೇನು ನೀರು ಹಾಕಿಲ್ಲ, ಅದರಲ್ಲೇ ಬೇಯ್ತಾ ಬೇಯ್ತಾ ನೀರಿನ ಅಂಶ ಚೆನ್ನಾಗಿ ಬಿಡ್ತಾ ಇದೆ. ಅದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಟಮಾಟೆ ಹಣ್ಣು ಬೆಂದು ಬೆಂದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆವಾಗಲೇ ಅದ್ರ ಟೇಸ್ಟ್ ಬರೋದು. ಇಲ್ಲ ಟಮಾಟೆ ಹಣ್ಣು ಟಮಾಟೆ ಹಣ್ಣೇ ಇದ್ದರೆ ಅದು ಟೇಸ್ಟ್ ಬರಲ್ಲ ಅದು. ನೋಡಿ ಅಲ್ಲಿ ಹೀಗೆ ನೀವು ಸ್ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಅಲ್ಲೇ ನೀವೊಂದು ಸ್ಪೂನ್ ತೊಗೊಂಡು ಅಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೀವು ಎಷ್ಟು ಸ್ಮ್ಯಾಶ್ ಮಾಡ್ತೀರಾ ಅಷ್ಟು ಟೇಸ್ಟ್ ಬರುತ್ತೆ ಅದು. ನಂತರ ಈ ರೀತಿ ಸ್ಪೇಸ್ ಮಾಡಿಕೊಂಡು ಅದರೊಳಗೆ ಮೊಟ್ಟೆನ ಹಾಕಿ. ಒಂದಕ್ಕೊಂದು ಮೊಟ್ಟೆ ಅಂಟಬಾರ್ದು, ಆ ರೀತಿ ಸ್ವಲ್ಪ ಸ್ಪೇಸ್ ಸ್ಪೇಸ್ ಬಿಟ್ಟು ಸ್ವಲ್ಪ ಜಾಗ ಬಿಟ್ಟು ಮೊಟ್ಟೆನ ಹಾಕ್ಕೊಳ್ಳಿ. ಎಲ್ಲ ಹಾಕಾದ್ಮೇಲೆ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲಿ ಇಡಿ. ಯಾಕೆ ಅಂದರೆ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಟಮಾಟೆ ಹಣ್ಣು ಎಲ್ಲ ಎಲ್ಲ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಡಿ. ಆವಾಗ ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ಮಗ್ಚಿ ಹಾಕಿ ಇದನ್ನು ಹೀಗೆ ಮಾಡಿ ಮತ್ತೆ ಒಂದು ಹತ್ತು ನಿಮಿಷ ಅದು ಮತ್ತೆ ಲೋ ಫ್ಲೇಮಲ್ಲಿ ಇಡಿ. ಅದು ನಾವು ಮಗ್ಚಿ ಹಾಕಿರ್ತೀವಲ್ಲ, ಇದು ಕೂಡ ಎಲ್ಲ ಬೆಂದಿರಬೇಕಲ್ವಾ, ಅದಕ್ಕೆ ಮತ್ತೆ ಲೋ ಫ್ಲೇಮಲ್ಲಿ ಇಡಿ ಅದನ್ನು. ಇವಾಗ ಎಗ್ ಗ್ರೇವಿ ರೆಡಿಯಾಗಿದೆ. ಇದನ್ನು ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಇದು ಚಪಾತಿ ಜೊತೆ, ಪರೋಟ, ಅನ್ನದ ಜೊತೆ ಮತ್ತು ದೋಸೆ, ಯಾವುದ್ರ ಜೊತೆ ಬೇಕಾದರೂ ತೊಗೊಳ್ಬೋದು ಇದನ್ನು. ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಪ್ಲೀಸ್ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.